ಗುರುಜಿ, ಈಗ ನಮ್ಮ ಜನರಿಗೆ ಬಹಳ ಕುತೂಹಲ ಇರೋದು ರಾಶಿಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ರು ಗುರುಜಿ. ಈಗ ಹನ್ನೆರಡು ರಾಶಿಗಳ ಬಗ್ಗೆ ಹೇಳೋದಾದರೆ ಯಾರಿಗೆ ಶುಭ, ಅಶುಭ ಮತ್ತು ಮಿಶ್ರ ಫಲ, ಅಂದರೆ ಒಳಿತು ಕೆಡುಕು ಗುರುಜಿ, ಓವರಾಲ್ ಆಗಿ ಹೇಳೋದಾದರೆ.
ಮೊದಲಿಗೆ ಮೇಷರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ಈ ಗ್ರಹಣ ಸಂಭವಿಸ್ತಾ ಇರುವಂಥ ಸಂದರ್ಭದಲ್ಲಿ ಕುಜ ಆರನೇ ಮನೆಯಲ್ಲಿ ಇರುವುದರಿಂದ ಆರೋಗ್ಯದ ಮೇಲೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗಿರುವಂಥದ್ದಿದೆ. ಆರೋಗ್ಯ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ವ್ಯಯಸ್ಥಾನದಲ್ಲಿ ರಾಶ್ಯಾಧಿಪತಿ ವಕ್ರಿ ಶನಿಯ ಮೇಲೆ ದೃಷ್ಟಿ ಬೀಳೋದ್ರಿಂದ ವ್ಯಾಜ್ಯಗಳು ಜಾಸ್ತಿ ಆಗುತ್ತೆ. ಸುಮ್ಮನೆ ಬೇಡವಾದಂಥ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಹೆಚ್ಚು ಎಚ್ಚರಿಕೆ ಅಗತ್ಯ ಇದೆ ಅನ್ನುವಂಥದ್ದು ಹೇಳುತ್ತೆ. ಮತ್ತು ಭಾಗ್ಯಾಧಿಪತಿ ಗುರು ಮೂರನೇ ಮನೆಯಲ್ಲಿರೋದ್ರಿಂದ ಪುಣ್ಯಕ್ಷೇತ್ರ ಪ್ರಯಾಣ, ತಂದೆಯಿಂದ ಲಾಭ ಉಂಟಾಗುವಂಥದ್ದಿರುತ್ತೆ ಅನ್ನುವಂಥದ್ದು ಹೇಳುತ್ತೆ. ನೋಡಿ, ಆಸ್ತಿ ವಿಚಾರ, ತಂದೆ ಆಸ್ತಿ ವಿಚಾರ ಆಗ್ಬೋದು, ಏನಾದರೂ ಮಾತುಕತೆ ಇದ್ರೇನು ಇದು ಬಗೆಹರಿಯುವಂಥದ್ದಿರುತ್ತೆ. ಈಗಾಗಲೇ ಕೋರ್ಟು ಕಚೇರಿ ನಡೀತಾ ಇದ್ರೇನು ಪರಿಹಾರ ಸಿಗುವಂಥದ್ದಿರುತ್ತೆ. ಇನ್ನು ನಾ ಶುಕ್ರ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಉತ್ತಮವಾದಂಥ ಫಲಗಳನ್ನು ಕೊಡುತ್ತೆ. ಗೃಹ ನೀರು ಏನಾದರೂ ಪ್ರಾಪ್ತಿ ಆಗುವಂಥದ್ದು, ಮನೆ ವಿಚಾರದಲ್ಲಿ ಪ್ರಯತ್ನ ಮಾಡ್ತಾ ಇದ್ದರೆ ಈಗಾಗಲೇ ಗುರುಬಲ ಇಲ್ಲ, ಸಾಡೆ ಸಾತ್ ಬೇರೆ ನಡೀತಾ ಇದೆ ಮೇಷರಾಶಿಯವರಿಗೆ, ಏನಪ್ಪ ಮಾಡೋದು ಅನ್ನುವಂಥ ಚಿಂತೆಯಲ್ಲಿದ್ದರೆ ಅಂಥವ್ರಿಗೆ ಈ ಗ್ರಹಣದಿಂದ ಒಂದಷ್ಟು ಎರಡು ಮೂರು ತಿಂಗಳ ನಂತರ ಅನುಕೂಲ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಪಂಚಮ ಸ್ಥಾನದಲ್ಲಿ ಕೇತು, ಬುಧ, ರವಿ ಸಂಯೋಗದಿಂದ ಸ್ವಲ್ಪ ಗರ್ಭಿಣಿಯರು ಯಾರಿರ್ತಾರೆ ಅವ್ರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಸ್ವಲ್ಪ ಈ ಗ್ರಹಣ ಭಾಳ ಜಾಗೃತವಾಗಿ ಸ್ವಲ್ಪ ಹೆಚ್ಚು ಗಮನ ಹರಿಸಬೇಕು ಅನ್ನುವಂಥದ್ದು ಹೇಳುತ್ತೆ. ಒಟ್ಟಾರೆ ಇದರಲ್ಲಿ ಮೇಷರಾಶಿಯವರಿಗೆ ನೋಡೋಕ್ಕೋದ್ರೆ ಹೆಲ್ತ್ ಮೇಲೆ ಭಾಳಷ್ಟು ಕಾಳಜಿಯನ್ನು ವಹಿಸಬೇಕು. ಈಗಾಗಲೇ ಆರೋಗ್ಯ ಸ್ವಲ್ಪ ಏನಾದರೂ ತೊಂದರೆಗಳಿದೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಿ, ಮತ್ತು ಅದ್ರ ಜೊತೆಗೆ ಶನಿಯ ದೃಷ್ಟಿಗೆ ಒಳಗಾಗಿರೋದ್ರಿಂದ ಕುಜ ರಾಶ್ಯಾಧಿಪತಿನೇ ಕುಜ ಆಗಿರೋದ್ರಿಂದ ಆದಷ್ಟು ಸಹ ಗ್ರಹಣದ ಆಚರಣೆ ಬಹಳ ಅಗತ್ಯ ಇರುವಂಥದ್ದಿದೆ. ಉದ್ದಿನಕಾಳು, ಅಕ್ಕಿ, ತೊಗರಿ ಕಾಳನ್ನು ಪೂಜೆ ಮಾಡಿ ಎಂಟನೇ ತಾರೀಕು ನಂತರ ದಾನ ಮಾಡೋದ್ರಿಂದ ನಿಮಗೆ ಈ ಗ್ರಹಣದ ಬರುವಂಥ ತೊಂದರೆಗಳು ಪ್ರಮಾಣ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಶುಕ್ರ ಜಲತತ್ವ ರಾಶಿಯಲ್ಲಿರೋದ್ರಿಂದ ಆರೋಗ್ಯದ ಸಮಸ್ಯೆ ನಿಮಗೂ ಸಹ ಸ್ವಲ್ಪ ಹೆಚ್ಚು ಕಡಿಮೆ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಕುಜ ಪಂಚಮ ಸ್ಥಾನದಲ್ಲಿ ಬಲಹೀನನಾಗಿರೋದ್ರಿಂದ ಗರ್ಭಿಣಿಯರಂತೂ ಬಹಳ ಹುಷಾರಾಗಿರಬೇಕಾಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆರೋಗ್ಯ ಸಮಸ್ಯೆ ಆಯಿತು ಅಂದ್ರೇನು ತೋರಿಸ್ಕೊಳ್ಳೋದು ಬಹಳ ಮುಖ್ಯ. ಮತ್ತು ಅದರ ಜೊತೆಗೆ ಮಾನಸಿಕ ನೆಮ್ಮದಿ ಅಷ್ಟಾಗಿ ಇರೋದಿಲ್ಲ. ಮಗುವಿನ ವಿಚಾರದಲ್ಲಿ ತೊಂದರೆ ಉಂಟಾಗುವಂಥ ಸಾಧ್ಯತೆ ಇದೆ. ಇನ್ನು ಲಾಭಾಧಿಪತಿಯು ಗುರುಗ್ರಹವಾಗಿದ್ದು ದ್ವಿತೀಯ ಸ್ಥಾನದಲ್ಲಿ ಇರೋದರಿಂದ ಅಭಿವೃದ್ಧಿ ಹೆಚ್ಚು, ಹಣಕಾಸಿನ ವಿಚಾರದಲ್ಲಿ ಬಹಳ ಉತ್ತಮವಾದಂತಹದ್ದು ಅಂತಲೇ ಹೇಳ್ಬಹುದಾಗಿದೆ. ರಾಹುಗ್ರಸ್ತ ಚಂದ್ರಗ್ರಹಣ ಮತ್ತು ಕೇತುಗ್ರಸ್ತ ಬುಧ ರವಿ ಸಂಯೋಗದಿಂದ ತಾಯಿಯ ಆರೋಗ್ಯದ ಬಗ್ಗೆ ಬಹಳಷ್ಟು ಗಮನ ಹರಿಸಿ ವೃಷಭ ರಾಶಿ ತಾಯಂದಿರಂತೂ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಕರ್ಮಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದರಿಂದ ರಾಹು ಮತ್ತು ಚಂದ್ರನ ಸಂಯೋಗ ಉದ್ಯೋಗದಲ್ಲಿ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಭಾಳ ಹುಷಾರಾಗಿರಬೇಕು ನೋಡಿ. ವೃಷಭ ರಾಶಿವರೆಗಂತೂ ಉದ್ಯೋಗದಲ್ಲಂತೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಆರೋಗ್ಯದಲ್ಲೇ ಹೆಚ್ಚು ತೊಂದರೆಗಳಾಗುವಂಥ.
ಇರುತ್ತೆ. ಮಿಕ್ಕ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರೋದಿಲ್ಲ. ಇನ್ನು ಮಿಥುನ ರಾಶಿಯವರಿಗಂತೂ ದ್ವಿತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿಯು ರವಿ ಮತ್ತು ಕೇತು ಗ್ರಸ್ತವಾಗಿರೋದ್ರಿಂದ ಸ್ವಲ್ಪ ಈ ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಉಂಟಾಗೋದು, ಮತ್ತು ಕೆಲವೊಂದೆಲ್ಲ ಬ್ಯಾಕ್ಟೀರಿಯಾಗಳಿಂದ ಏನಾದರೂ ಕಣ್ಣಿಗೆ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ, ಸ್ವಲ್ಪ ಹುಷಾರಾಗಿರಬೇಕು. ನರಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳೂ ಸಹ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಚತುರ್ಭಾಗದಲ್ಲಿ ಕುಜ ಬಲಹೀನನಾಗಿರುವುದರಿಂದ ಸ್ವಲ್ಪ ಅಣ್ಣ ತಮ್ಮಂದರ ವಿಚಾರದಲ್ಲಿ ಕ್ರೋಧ ಉಂಟಾಗುವಂಥದ್ದಿರುತ್ತೆ. ಅಕ್ಕ ತಂಗಿಯರ ವಿಚಾರದಲ್ಲಿ ಬಾಂಧವ್ಯತೆ ಇಲ್ದಿರ ಹೋಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಾಗಿರುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳು ಉಂಟಾಗುತ್ತೆ. ಮಿಥುನ ರಾಶಿಯವರಿಗೆ ಶನಿಯ ದೃಷ್ಟಿ ರಾಶ್ಯಾಧಿ ಮೇ ರಾಶ್ಯಾಧಿಪತಿಯ ಮೇಲೆ ಬೀಳೋದ್ರಿಂದ ಸಾಲ, ಋಣ ಮತ್ತು ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮಗಳು ಉಂಟಾಗುತ್ತೆ. ಅದರಲ್ಲಿ ಹೆಚ್ಚು ಮಟ್ಟಿಗೆ ವಾಹನಗಳಲ್ಲಿ, ಇವತ್ತು ಡ್ರೈವಿಂಗ್ ವೃತ್ತಿಯಲ್ಲಿ ಯಾರೆಲ್ಲ ಇದ್ದೀರಾ, ವಾಹನಗಳಲ್ಲಿ ಅಪಘಾತಗಳು, ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಕಂಡುಬರುವಂಥದ್ದು ಇರುತ್ತೆ. ಸ್ವಲ್ಪ ಆದಷ್ಟು ಸಹ ಗ್ರಹಣದ ಆಚರಣೆ ಹೇಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇವರು ಹೆಸರು ಕಾಳು ಮತ್ತು ಉದ್ದಿನ ಕಾಳು, ಅಕ್ಕಿಯನ್ನು ಪೂಜೆ ಮಾಡಿ ಅದನ್ನು ದಾನ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು. ಮತ್ತು ರಾಹು ಅದರ ಜೊತೆಗೆ ಈ ಕುಜನ ಒಂದು ಪೀಡ ಪರಿಹಾರ ಮಂತ್ರವನ್ನು ಪಠನೆ ಮಾಡಿಕೊಳ್ಳೋದ್ರಿಂದ ನಾವು ಇನ್ನಷ್ಟು ಉತ್ತಮವಾದಂಥ ಫಲ ಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯಲ್ಲಿ ಅವರಿಗೆ ನಾವು ನೋಡ್ಲಿಕ್ಕೆ ಹೋದರೆ ಈ ಕರ್ಕಾಟಕ ರಾಶಿಯಾಧಿಪತಿಯು ಸಹ ಚಂದ್ರಗ್ರಹ ಆಗಿರ್ತಾನೆ. ಯಾಕಂದರೆ ಚಂದ್ರ ಬಂದು ಗ್ರಹಣಕ್ಕೆ ಈಡಾಗಿರೋದ್ರಿಂದ ಬಹಳ ಮುಖ್ಯವಾಗಿ ಅಷ್ಟಮ ಸ್ಥಾನ ಅಂತ ಹೇಳ್ತೀವಿ. ಅಷ್ಟಮ ಸ್ಥಾನ ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ. ಅದರಲ್ಲಿ ಸಹ ಹೆಚ್ಚು ಆಯುಷ್ಯಗೆ ಕಂಟಕ, ವಿದ್ಯುತ್ ಸಂಬಂಧಪಟ್ಟಂಥದ್ದು ಗಂಡಾಂತರಗಳು ಉಂಟ ಉಂಟಾಗುತ್ತೆ, ಜಲಗಂಡಾಂತರ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಒಂದು ಎರಡು ಮೂ ಒಂದು ಕನಿಷ್ಠ ಪಕ್ಷ ಅಂದರೆ ಒಂದು ಹದಿನೈದು ದಿನ ಕಾಲ ಅಷ್ಟು ಎಲ್ಲಾದರೂ ದೂರದ ಪ್ರಯಾಣ, ಏನಾದರೂ ಕೆಲವೊಂದೆಲ್ಲ ನದಿ ಹತ್ರ ಹೋಗೋದು ಅಥವಾ ಸಮುದ್ರದ ಸಮೀಪ ಹೋಗುವಂಥದ್ದು ಏನಾದರೂ ಮೋಜಿ ಮಸ್ತಿ ಏನಾದರೂ ಇತ್ತು ಅಂದರೆ ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತೆ. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಎಚ್ಚರಿಕೆ ಅಗತ್ಯ ಇದೆ ಅನ್ನುವಂಥದ್ದು ಹೇಳ್ಬೋದು. ಇನ್ನು ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಸೋಂಕು ಉಂಟಾಗುವಂಥದ್ದು, ಶೀತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕರ್ಕಾಟಕ ರಾಶಿಯವರಿಗೆ ಹೆಚ್ಚು ಕಾಡುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ಸ್ನೇಹಿತರಿಂದ ಸ್ವಲ್ಪ ಜಾಗೃತವಾಗಿರಿ, ಅವರಿಂದ ಸ್ವಲ್ಪ ಹಣದ ವಿಚಾರದಲ್ಲಿ ಏನಾದರೂ ವ್ಯಾಜ್ಯಗಳು, ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದಷ್ಟು ಸಹ ಈ ಕರ್ಕಾಟಕ ರಾಶಿಯವರಿಗೆ ಬಹಳ ಈ ಗ್ರಹಣದ ಆಚರಣೆ ಬಹಳ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದಾಗಿದೆ. ಹಾಗಾಗಿ ಅಕ್ಕಿ ಮತ್ತು ಅದ್ರ ಜೊತೆಗೆ ಉದ್ದಿನ ಕಾಳನ್ನು ಪೂಜೆ ಮಾಡಿ, ಮತ್ತು ಚಂದ್ರಬಿಂಬ, ಇವರು ಸಾಧ್ಯವಾದಷ್ಟು ಚಂದ್ರಬಿಂಬ ಸಿಗುತ್ತೆ, ಆ ಬಿಳಿ ವಸ್ತ್ರದ ಜೊತೆ ಪೂಜೆ ಮಾಡಿ ಚಂದ್ರಪೀಠ ಪರಿಹಾರ ಮಂತ್ರ ಮತ್ತು ಅದ್ರ ಜೊತೆಗೆ ರಾಹುಪೀಠ ಪರಿಹಾರ ಮಂತ್ರ, ಚಂದ್ರ ಅಷ್ಟೋತ್ತರವನ್ನು ಪಠನೆ ಮಾಡಿ ಅದನ್ನು ಎಂಟನೇ ತಾರೀಕು ಮಾರನೇ ದಿನ ಅದನ್ನು ಪೂಜೆ ಮಾಡಿ ದಾನ ಕೊಡೋದ್ರಿಂದ, ಅದರಲ್ಲಿ ಶಿವನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಗ್ರಹಣದ ಪ್ರಭಾವ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ರಾಶ್ಯಾಧಿಪತಿಯು ಸ್ವಕ್ಷೇತ್ರದಲ್ಲೇ ಇದ್ದು ಕೇತುಗ್ರಸ್ತವಾಗಿರೋದ್ರಿಂದ ಮತ್ತು ದ್ವಿತೀಯ ಸ್ಥಾನಾಧಿಪತಿ ಮತ್ತು ಲಾಭಸ್ಥಾನದಲ್ಲಿ ರಾಶಿಯಲ್ಲಿ ಇರೋದರಿಂದ ಉತ್ತಮವಾದಂತಹ ಅಭಿವೃದ್ಧಿ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಅನುಕೂಲ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ವ್ಯವಹಾರದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಇವರಿಗೆ ಕಂಡುಬರುವಂಥದ್ದಾಗಿರುತ್ತೆ. ಆದರೆ ಗ್ರಹಣದ ಪ್ರಭಾವ ಹೇಗೆ ಇವರಿಗೆ ತೊಂದರೆ ಕೊಡುತ್ತೆ ಅಂತ ಹೇಳಿದ್ರೆ ನೋಡಿ, ಶನಿ ಕುಜ ಶತ್ರುತ್ವ ದೃಷ್ಟಿ ಇರೋದ್ರಿಂದ ಮತ್ತು ಶತ್ರುಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು, ಈ ಸಿಂಹರಾಶಿಯವರಿಗೆ ಏಳನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ದಂಪತಿಗಳ ವಿಚಾರದಲ್ಲಿ ಹುಷಾರಾಗಿರಬೇಕು. ನೋಡಿ, ಸುಮ್ಮನೆ ವಿನಾಕಾರಣ ಜಗಳ ಮಾಡ್ಕೊಳ್ಳೋದು ಸಿಂಹರಾಶಿಯವರು, ಅದರಿಂದ ಮುಂದೆ ನಿಮಗೆ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ದಂಪತಿಗಳ ನಡುವೆ ಹೊಂದಾಣಿಕೆ ಇರೋದಿಲ್ಲ. ಈ ಪ್ರೇಮಿಗಳಿಗಂತೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಜಗಳ ಆಗಿ ದೂರ ಆಗುವಂಥದ್ದು, ಪ್ರೇಮ ವೈಫಲ್ಯ ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ಹೇಳ್ಬಹುದಾಗಿದೆ. ಇವರು ಸಾಧ್ಯವಾದಷ್ಟು ಗೋಧಿ, ಅದರ ಜೊತೆಗೆ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ಪೂಜೆ ಮಾಡಿ ಅದನ್ನು ದಾನ ಮಾಡೋದು ಮತ್ತು ಅದರ ಪೀಡ ಪರಿಹಾರ ಮಂತ್ರಗಳನ್ನು ಪಠನೆ ಮಾಡೋದು, ಸೂರ್ಯ ನಮಸ್ಕಾರವನ್ನು ಮಾಡೋದು ಮಾಡೋದ್ರಿಂದ ಹೆಚ್ಚು ತೊಂದರೆಗಳು ಬರುವಂಥದ್ದು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಕನ್ಯಾ ರಾಶಿಗೆ ಅಧಿಪತಿ ಅಂತ ನಾವು ನೋಡಿದಾಗ ಬುಧ ಆಗಿರ್ತಾನೆ. ಕುಜ ಅಶುಭ ಗ್ರಹವಾಗಿದ್ದು ಕುಜ ಕನ್ಯಾ ರಾಶಿಯಲ್ಲೇ ಇರೋದ್ರಿಂದ ಯಾರೇ ಆಗಲಿ ದಾರಿಯಲ್ಲಿ ಹೋಗೋರು ನಿಮ್ಮ ಮೇಲೆ ಜಗಳಕ್ಕೆ ಬರುವಂಥ ಪರಿಸ್ಥಿತಿ ಆಗುವಂಥದ್ದಿರುತ್ತೆ. ಒಂದು ಹದಿನೈದು ಕ ದಿನದ ಕಾಲ ಇವೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಅಸಮಾಧಾನ ಉಂಟಾಗುತ್ತೆ. ಮತ್ತು ಅದ್ರ ಜೊತೆಗೆ ಮಾನಸಿಕ ಒತ್ತಡಗಳು, ಅದರಲ್ಲಿ ವರ್ಕ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು. ಕೆಲಸದಲ್ಲಿ ಬಹಳ ಜನ ಇರ್ತೀರ, ಕೆಲಸದ ಒತ್ತಡಗಳು, ಬೇಡವಾದಂಥ ಕೆಲಸಗಳೆಲ್ಲ ಮೈ ಮೇಲೆ ಬರುವಂಥದ್ದು ಇರುತ್ತೆ. ಬೇಡವಾದಂಥ ವ್ಯಕ್ತಿಗಳು ಬಂದು ನಿಮ್ಮ ಹತ್ರ ಜಗಳ ಆಡುವಂಥ ಪರಿಸ್ಥಿತಿ ಆಗುತ್ತೆ. ಸ್ವಲ್ಪ ಹುಷಾರಾಗಿರಿ. ರಾಶ್ಯಾಧಿಪತಿ ಬುಧ ವ್ಯಯಸ್ಥಾನದಲ್ಲಿರೋದ್ರಿಂದ ಮತ್ತು ಕೇತುಗ್ರಸ್ತವಾಗಿರೋದ್ರಿಂದ ಅತಿಯಾದಂಥ ಖರ್ಚುಗಳು ಉಂಟಾಗುತ್ತೆ. ಬೇಡವಾದಂಥ ಖರ್ಚುಗಳು ನಿಮ್ಮ ಹತ್ರ ಬರುವಂಥದ್ದಿರುತ್ತೆ. ಸಂಪಾದನೆ ಎಷ್ಟೇ ಬಂದರೂ ಉಳಿಯೋದು ಬಹಳ ಕಷ್ಟ. ಹಾಗಾಗಿ ಆರೋಗ್ಯ ಸ್ಥಾನದಲ್ಲಿ ಚಂದ್ರರಾಹು ಸಂಯೋಗ ಗ್ರಹಣಕ್ಕೀಡಾಗಿರೋದ್ರಿಂದ ಮಾನಸಿಕ ಕಾಯಿಲೆಗಳು ಮತ್ತು ಶೀತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಕನ್ಯಾ ರಾಶಿಯವರೆಗೂ ಹೆಸರು ಕಾಳು ಮತ್ತು ಅದರ ಜೊತೆಗೆ ಅಕ್ಕಿ, ಉದ್ದಿನ ಕಾಳನ್ನು ಪೂಜೆ ಮಾಡಿ ದಾನ ಮಾಡೋದು ಈ ಗ್ರಹಣದ ಒಂದು ಪರಿಹಾರ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ತುಲಾರಾಶಿಯವರಿಗಂತೂ ರಾಶ್ಯಾಧಿಪತಿ ಕರ್ಮಸ್ಥಾನದಲ್ಲಿ ಶುಕ್ರಗ್ರಹ ಬಲಿಷ್ಠವಾಗಿರೋದ್ರಿಂದ ನೋಡಿ ಇವರಿಗೆ ಬಹಳ ಒಳ್ಳೆಯದು ಉಂಟು ಮಾಡುವಂಥದ್ದಿರುತ್ತೆ. ಪ್ರಭಾವಿ ವ್ಯಕ್ತಿಗಳಿಂದ ಅನುಕೂಲ ಮತ್ತು ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳಿಗಂತೂ ಬಹಳ ಉತ್ತಮವಾದಂಥ ಫಲ ಕೊಡುತ್ತೆ. ಮತ್ತು ಅದರ ಜೊತೆಗೆ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಿಗೆ ಉತ್ತಮವಾದಂತಹ ಅಭಿವೃದ್ಧಿ ಮತ್ತು ವೃತ್ತಿ ಜೀವನದಲ್ಲಿ ಹೆಚ್ಚು ಏಳಿಗೆ ಕಂಡುಬರುವಂಥ ಸಾಧ್ಯತೆ ಕಂಡುಬರುತ್ತೆ. ಮತ್ತು ಕರ್ಮಸ್ಥಾನಾಧಿಪತಿಯು ಚಂದ್ರಗ್ರಹಣಕ್ಕೆ ಈಡಾಗಿರೋದ್ರಿಂದ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಒಳ್ಳೊಳ್ಳೆ ಆಫರ್ ಸಿಗುತ್ತೆ, ಒಳ್ಳೊಳ್ಳೆಯ ಅಭಿವೃದ್ಧಿ ಕಂಡುಬರುತ್ತೆ, ಪ್ರಭಾವ ವ್ಯಕ್ತಿಗಳು ಸಿಗ್ತಾರೆ. ಅದೇ ರೀತಿ ಕೆಲಸದ ಒತ್ತಡನೂ ಜಾಸ್ತಿ ಆಗುತ್ತೆ. ಇದು ಸರ್ವೇ ಸಾಮಾನ್ಯವಾಗಿರುವಂಥ ಮಾತು. ಮತ್ತು ಅದ್ರ ಜೊತೆಗೆ ತುಲಾರಾಶಿಯವರಿಗೆ ತಾಯಂದ್ರಿಗಂತೂ ಆರೋಗ್ಯದ ವಿಚಾರದಲ್ಲಿ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಪಂಚಮ ರಾಹು ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಚಿಂತೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಎಚ್ಚರಿಕೆ ಅಗತ್ಯ ಇದೆ. ಇವರು ಸಾಧ್ಯವಾದಷ್ಟು ಇವರಿಗೆ ರಾಶ್ಯಾಧಿಪತಿ ಶುಕ್ರ ಆಗಿರೋದ್ರಿಂದ ಬಲಿಷ್ಠವಾಗಿ ಜಲತತ್ವ ರಾಶಿಯಲ್ಲಿ ಇರೋದ್ರಿಂದನೂ ಇವ್ರಿಗೆ ಉತ್ತಮ ಫಲ ಕೊಡುತ್ತೆ. ಇನ್ನಷ್ಟು ಫಲ ಕೊಡೋದಕ್ಕೋಸ್ಕರ ಅವರೆಕಾಳು ಮತ್ತು ಅದ್ರ ಜೊತೆಗೆ ಅಕ್ಕಿ, ಉದ್ದಿನ ಕಾಳನ್ನು ದಾನ ಮಾಡೋದು ಬಹಳ ಉತ್ತಮ ಫಲ ಅಂತಲೇ ಹೇಳಿಕೊಡುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ರಾಶ್ಯಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಉಂಟಾಗುತ್ತೆ. ಆದರೆ ಪಂಚಮ ಶನಿ ಪ್ರಭಾವದಿಂದ ಯಾವುದೇ ಕೆಲಸಗಳು ಇನ್ ಟೈಮ್ಗಾಗೋದಿಲ್ಲ, ಬೇಗ ಆಗೋದಿಲ್ಲ. ಕೆಲಸದಲ್ಲಿ ವಿಘ್ನಗಳು ಜಾಸ್ತಿ ಬರುತ್ತೆ, ಅಷ್ಟಾಗಿ ಫಲಗಳು ಕೊಡೋದು ಕಷ್ಟ ಅಂತಲೇ ಹೇಳ್ಬೋದು. ಶನಿಯ ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ಕೆಲಸದ ಒತ್ತಡಗಳು ಜಾಸ್ತಿ ಆಗುತ್ತೆ. ನಾಲ್ಕನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ತಾಯಿಯ ಆರೋಗ್ಯ ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ವಿದ್ಯಾರ್ಥಿಗಳಂತೂ ಹೆಚ್ಚಿನ ಮಟ್ಟಿಗೆ ಓದೋದ್ರಲ್ಲಿ ಹೆಚ್ಚು ಗಮನ ಕೊಡೋದು ಬಹಳ ಮುಖ್ಯವಾಗಿರುವಂಥದ್ದಾಗಿರುತ್ತೆ. ಹಾಗಾಗಿ ಚಂದ್ರ ಇವರ ರಾಶಿಗೆ ನೋಡಿ, ವೃಶ್ಚಿಕ ರಾಶಿಗೆ ಚಂದ್ರ ನೀಚ ಸ್ಥಾನದಲ್ಲಿರ್ತಾನೆ. ಚಂದ್ರನೇ ಈಗ ಗ್ರಹಣಕ್ಕೀಡಾಗಿರೋದು. ಹಾಗಾಗಿ ಅಕ್ಕಿ ಹಾಲು ಇವರು ಪೂಜೆ ಮಾಡಿ ಅದನ್ನು ಈಶ್ವರನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಹೆಚ್ಚು ಸಮಸ್ಯೆಗಳು ಬರುವಂಥದ್ದು ನಿವಾರಣೆ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಜಾಸ್ತಿ ಮಾನಸಿಕ ಖಿನ್ನತೆಗೆ ಯಾರಾದರೂ ಈ ವೃಶ್ಚಿಕ ರಾಶಿಯವರು ಇದ್ದರೆ ಆದಷ್ಟು ಸಹ ಚಂದ್ರಪೀಡಾ ಪರಿಹಾರ ಮಂತ್ರವನ್ನು ಪಠನೆ ಮಾಡಿ, ಚಂದ್ರ ಅಷ್ಟೋತ್ತರವನ್ನು ಪಠನೆ ಮಾಡಿಕೊಳ್ಳಿ. ಇದರಿಂದ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಧನುರಾಶಿಯವರಿಗಂತೂ ಅರ್ಧಾಷ್ಟಮ ಶನಿ ಒಂದು ನಾವು ನೋಡಬಹುದಾಗಿದೆ ಈಗ. ಮತ್ತು ಶನಿಯ ದೃಷ್ಟಿ ಮತ್ತು ಕುಜನ ವಿರೋಧ ದೃಷ್ಟಿ ಪ್ರಭಾವದಿಂದ ಕೆಲಸ ಕಾರ್ಯಗಳಲ್ಲಿ ನಾವು ನೋಡೋಕ್ಕೋದ್ರೆ ಒತ್ತಡಗಳು ಜಾಸ್ತಿ ಆಗುತ್ತೆ. ಆದರೆ ಕೆಲಸ ಕಾರ್ಯಗಳು ಆದರೂ ಒತ್ತಡಗಳು ಜಾಸ್ತಿ ಇರುತ್ತೆ. ಮತ್ತು ಭೂಮಿ ವಿಚಾರದಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಭೂಮಿ ವ್ಯವಹಾರವನ್ನು, ರಿಯಲ್ ಎಸ್ಟೇಟ್ ಇಂತಹ ವೃದ್ಧಿ ವೃತ್ತಿ ಜೀವನದಲ್ಲಿ ಇರುವಂಥವ್ರಿಗಂತೂ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ರಾಷ್ಟ್ರಾಧಿಪತಿ ಸಪ್ತಮ ಸ್ಥಾನ ಅದರಲ್ಲಿ ಇರೋದ್ರಿಂದ ಯಾವುದೇ ಸಮಸ್ಯೆ ಬಂದರೂ ನಿಭಾಯಿಸುವಂಥ ಶಕ್ತಿ ನಿಮ್ಮಲ್ಲಿರುತ್ತೆ. ಮತ್ತು ತೃತೀಯ ಸ್ಥಾನದಲ್ಲಿ ಈ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಅಣ್ಣ ತಮ್ಮಂದರಿಗೆ ಅಷ್ಟು ಪ್ರಶಸ್ತವಾಗಿರಲ್ಲ. ಸ್ವಲ್ಪ ಅಣ್ಣ ತಮ್ಮಂದಿರು ಅಕ್ಕ ತಂಗಿರ ವಿಚಾರದಲ್ಲಿ ಭಾತೃಸ್ಥಾನ ಅಂತ ಹೇಳ್ತೀವಿ, ಒಂದಷ್ಟು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡೋದು ಬಹಳ ಸೂಕ್ತ ಅಂತ ಹೇಳ್ಬೋದು ಧನುರ್ರಾಶಿಯವರಿಗೆ. ಮತ್ತು ಧನುರ್ರಾಶಿಯವರಿಗೆ ಕಡಲೆಕಾಳು ಮತ್ತು ಅಕ್ಕಿ ಉದ್ದಿನ ಕಾಳನ್ನು ಪೂಜೆ ಮಾಡಿ ಅದನ್ನು ಗುರು ದೇವಸ್ಥಾನಗಳಿಗೆ ದಾನ ಕೊಡೋದ್ರಿಂದ ಉತ್ತಮವಾದಂಥ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಪಿತೃಕಾರಕ ಕೇತುಗ್ರಸ್ತವಾಗಿರೋದ್ರಿಂದ ಈ ತಂದೆಯ ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ವೃತ್ತಿ ಜೀವನದಲ್ಲಿ ವಿಚಾರದಲ್ಲಿ ಮತ್ತು ದಂಪತಿಗಳ ನಡುವೆ ಅಷ್ಟಾಗಿ ಅಭಿವೃದ್ಧಿ ಇರೋದಿಲ್ಲ. ಮತ್ತು ಅದರ ಜೊತೆಗೆ ಈ ಮಕರ ರಾಶಿಗೆ ದ್ವಿತೀಯ ಸ್ಥಾನದಲ್ಲೇ ನಾವು ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಸ್ವಲ್ಪ ಆದಷ್ಟು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿನೂ ಸ್ವಲ್ಪ ಜಾಗೃತವಾಗಿರಬೇಕು. ಸುಮ್ಮನೆ ಬೇಡವಾದಂಥದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಹಣ ಕಳ್ಕೊಳ್ಳುವಂಥದ್ದು, ಕುಟುಂಬದಲ್ಲಿ ಕಲಹಗಳು ಉಂಟಾಗುವಂಥದ್ದು ಇವೆಲ್ಲವನ್ನು ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಕುಂಭರಾಶಿಯವರಿಗೆ ಈಗ ಕುಂಭರಾಶಿಯಲ್ಲೇ ಗ್ರಹಣ ಸಂಭವಿಸ್ತಾ ಇರುವಂಥವ್ರಿಗಂತೂ ಶನಿಯು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಒಂದಷ್ಟು ಉತ್ತಮ ಫಲಗಳು ಕೊಟ್ಟರೂ ಸಹ ಇಲ್ಲಿ ಗ್ರಹಣ ಸಂಭವಿಸ್ತಾ ಇರುವಂತಹದ್ದೇನಿದೆ ಜನ್ಮದಲ್ಲಿ ಸ್ವಲ್ಪ ಆದಷ್ಟು ಮಾನಸಿಕ ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಮತ್ತು ರಾಶಿಯಲ್ಲೇ ಗ್ರಹಣ ಈಡಾಗಿರೋದ್ರಿಂದ ದಂಪತಿಗಳ ಮೇಲೆ ಹೆಚ್ಚು ಒತ್ತಡಗಳು, ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಗಂಡ ಹೆಂಡತಿಯ ನಡುವೆ ಅಷ್ಟಾಗಿ ಸಂಬಂಧ ಚೆನ್ನಾಗಿರೋದಿಲ್ಲ. ಹದಿನೈದು ಕಾಲ ದಿನ ಕಾಲ ಸ್ವಲ್ಪ ಆದಷ್ಟು ಹೆಚ್ಚು ಜಗಳಗಳನ್ನು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇನ್ನಷ್ಟು ತೊಂದರೆಗಳು ಉಂಟಾಗುತ್ತೆ. ಅದು ಕೋರ್ಟು ಕಚೇರಿವರೆಗೂ ಹೋಗುವಂತಹ ಸಂದರ್ಭಗಳು ಎದುರಾಗುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ಅದ್ರ ಜೊತೆಗೆ ಕುಜ ಲಾಭಾಧಿಪತಿಯಾಗಿದ್ದರೂ ಸಹ ಅಲ್ಲಿ ಏನಾಗುತ್ತೆ, ಭೂಮಿಯಿಂದ ಲಾಭ ಅನುಕೂಲ ಉಂಟಾಗುತ್ತೆ. ಆದರೆ ಏನಾದರೂ ಡಾಕ್ಯುಮೆಂಟ್ಸ್ ವಿಚಾರ ಅಥವಾ ಏನಾದರೂ ವಿಚಾರದಲ್ಲಿ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಬೇಕು ಕುಂಭರಾಶಿಯವರು. ಮತ್ತು ಬೇಡವಾದಂಥ ಜಗಳಗಳು, ಸಮಸ್ಯೆಗಳು ನಿಮ್ಮ ಹತ್ರ ಹುಡುಕೊ ಬರುತ್ತೆ, ಅದರಿಂದನೂ ಹುಷಾರಾಗಿರಬೇಕಾಗುತ್ತೆ. ಮತ್ತು ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ದೃಷ್ಟಿ ಬೀಳೋದ್ರಿಂದ ಹೆಚ್ಚು ಖರ್ಚುಗಳು ಸಹ ಇರುತ್ತೆ. ಅಷ್ಟಾಗಿ ನಿದ್ದೆನೂ ಬರಲ್ಲ, ಮಾನಸಿಕ ನೆಮ್ಮದಿ ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಎಚ್ಚರಿಕೆ ಅಗತ್ಯ ಇದೆ ಅಂತಲೇ ಹೇಳ್ಬೋದು. ಆದಷ್ಟು ಇವರು ಕುಂಭರಾಶಿಯವರಂತೂ ಗ್ರಹಣ ಶಾಂತಿಯನ್ನು ಮಾಡಿಸೋದು ಬಹಳ ಒಳ್ಳೆಯದು. ಎಲ್ಲೇ ದೇವಸ್ಥಾನ ಸಮೀಪ ಇದ್ದರೆ ಗ್ರಹಣ ಶಾಂತಿಯನ್ನು ಮಾಡಿಸಿ, ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಪರಿಹಾರ ಅಂತ ಹೇಳಿದ್ರೆ ಉದ್ದಿನಕಾಳು, ಅಕ್ಕಿ, ಕಪ್ಪು ಎಳ್ಳನ್ನು ಪೂಜೆ ಮಾಡಿ ಅದನ್ನು ಜಪ ಮತ್ತು ಅದ್ರ ಜೊತೆಗೆ ಪೀಡಾ ಪರಿಹಾರ ಮಂತ್ರಗಳನ್ನು ಹೇಳಿ ಅದನ್ನು ಹನುಮಂತನ ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ನಿಮಗೆ ಹೆಚ್ಚು ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೀನರಾಶಿಯವರಿಗಂತೂ ಜನ್ಮ ಶನಿ ಇರೋ ಪ್ರಭಾವ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ, ಬೇಗ ಕೆಲಸಗಳು ಆಗೋದಿಲ್ಲ. ಮತ್ತು ಅದ್ರ ಜೊತೆಗೆ ರಾಶಿಯ ಮೇಲೆ ಶನಿ ಜನ್ಮದಲ್ಲಿ ಇದ್ದು ರಾಶಿಯ ಮೇಲೆ ಕುಜನ ದೃಷ್ಟಿ ಬೀಳೋದ್ರಿಂದ ಹೆಚ್ಚಿನ ಮಟ್ಟಿಗೆ ಕಿರಿಕಿರಿ, ಸಮಸ್ಯೆಗಳು, ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆ ಗ್ರಹಣವು ಈ ವ್ಯಯಸ್ಥಾನದಲ್ಲಿ ಸಂಭವಿಸ್ತಾ ಇರೋದ್ರಿಂದ ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಇರುತ್ತೆ. ಎಷ್ಟೇ ಖರ್ಚುಗಳು ಬಂದರೂ ಸಹ ನಾಲ್ಕನೇ ಮನೆಯಲ್ಲಿ ಕೇಂದ್ರದಲ್ಲಿ ನಾವು ನಾವು ನೋಡಬಹುದ ರಾಷ್ಟ್ರಾಧಿಪತಿ ಕುಜನ ಪ್ರಭಾವ ಹೇಗೆ ಕೇಂದ್ರದಲ್ಲಿ ಇರುತ್ತೋ ಹೆಚ್ಚಿನ ಮಟ್ಟಿಗೆ ಯಾವುದೇ ಕೆಲಸಗಳಿದ್ರೂ ಅನುಕೂಲ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಒಂದಿಷ್ಟು ಸಮಸ್ಯೆಗಳು ನಿಭಾಯಿಸುವಂಥ ಸಾಧ್ಯತೆ ಇರುತ್ತೆ. ಪ್ರಸ್ತುತ ಜನ್ಮಶನಿ ಗುರುಬಲ ಪ್ರಸ್ತುತ ಮೀನರಾಶಿಯವರಿಗಿಲ್ಲ. ಗ್ರಹಣ ಈ ಮೀನರಾಶಿಯವರಿಗೆ ಒಂದು ಮಿಶ್ರ ಫಲ ರೀತಿಯಲ್ಲಿ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇವರು ಪರಿಹಾರ ಅಂತ ಬಂದಾಗ ಒಂದಿಷ್ಟು ಕಡಲೆಕಾಳು ಮತ್ತು ಅಕ್ಕಿ, ಉದ್ದಿನ ಕಾಳನ್ನು ಪೂಜೆ ಮಾಡಿ ಅದನ್ನು ನೀವು ಹತ್ತಿರದಲ್ಲಿ ಗುರು ದೇವಸ್ಥಾನ ಆಗ್ಬೋದು, ದತ್ತಾತ್ರೇಯ ದೇವಸ್ಥಾನಕ್ಕಾಗ್ಬೋದು, ಅದನ್ನು ಪೂಜೆ ಮಾಡಿ ದಾನ ಕೊಡೋದ್ರಿಂದ ಈ ಗ್ರಹಣದ ಪ್ರಭಾವ ಏನಿರುತ್ತೆ ತೀವ್ರತೆ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಎಸ್ ಗುರುಜಿ, ರಾಶಿಗಳ ಬಗ್ಗೆ ಮಹತ್ವಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಟ್ರಿ.